One to one ಸಭೆ ನಂತರದಲ್ಲಿ ಮಾಗಡಿ ಶಾಸಕ ಬಾಲಕೃಷ್ಣ ಅವರು ಕರ್ನಾಟಕ ಟಿವಿಯೊಂದಿಗಿದ್ದಾರೆ. ಅವ್ರನ್ನೇ ಮಾತನಾಡ್ಸೋಣ. ಸರ್, ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಯ್ತು ಅನ್ನುವಂಥದ್ದು ಸರ್, ಸುರ್ಜೇವಾಲ ಜೊತೆಗೆ ಒನ್ ಟು ಒನ್ ಸಭೆ ಆಯ್ತು, ಏನೆಲ್ಲ ಚರ್ಚೆ ಆಯ್ತು ಅನ್ನುವಂಥದ್ದು ಸರ್?
ಇಬ್ರು ಒಟ್ಟಿಗೆ ಕೇಳ್ಬಿಡಿ, ಹೊರಟೆ ನಾನು. ಏನಿಲ್ಲ ಅಣ್ಣ, ನಾನು ಹೇಳಿದ್ದೆ ಹೇಳಿ ನನಗೂ ತಲೆ ಕೆಡಿಸ್ಬಿಟ್ಟಿದ್ದೀರಾ. ನಾಲ್ಕು ವಿಚಾರ ಚರ್ಚೆ ಆಯ್ತು. ಒಂದು ನಾಮಿನೇಷನ್, ರಾಜ್ಯಕ್ಕೆ ಯಾರನ್ನು ನಾಮಿನೇಟ್ ಮಾಡ್ಬೇಕು. ಎರಡನೇದು ಪಕ್ಷ ಸಂಘಟನೆ, ಪಕ್ಷದ ಕಚೇರಿ. ಮೂರನೇದು ಏನೇನ್ ಕಾರ್ಯಕ್ರಮಗಳನ್ನ ಎರಡು ವರ್ಷದಲ್ಲಿ ನೀವು ಮಾಡಿದ್ದೀರಾ. ನಾಲ್ಕನೇದು ಸರ್ಕಾರದ ಗ್ಯಾರಂಟಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇದೆ. ಇಷ್ಟೇ ಪ್ರಶ್ನೆ, ಇಷ್ಟೇ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ. ನೀವು ಅನ್ಕೊಂಡಂಗೆ ಯಾವುದು ಪೊಲಿಟಿಕಲ್ ಚರ್ಚೆ ಆಗಿಲ್ಲ. ಪುನಃ ಪುನಃ ನೀವು ಕ್ರಾಸ್ ಕ್ವಶನ್ ಮಾಡೋದು ಅವಶ್ಯಕತೆ ಇಲ್ಲ. ನೀವೇನಾರ ಹೆಚ್ಚು ಕಡಿಮೆ ಮಾಡಿ ಕ್ರಾಸ್ ಕ್ವಶನ್ ಮಾಡಿದ್ರೆ ಅಧ್ಯಕ್ಷರು ನೋಟಿಸ್ ಕೊಟ್ಟು ಸಸ್ಪೆಂಡ್ ಮಾಡ್ತಾರೆ. ದಯಮಾಡಿ ಅದನ್ನ ಬಿಟ್ಬಿಟ್ಟು ಇನ್ನು ಬೇರೆ ಏನಾದ್ರು ಕೇಳಿ.
ಓಕೆ, ಅನುದಾನಗಳು ಹಂಚಿಕೆ ಆಗೋದ್ರಲ್ಲಿ ಎಲ್ಲೋ ಒಂದ್ ಕಡೆ ಕಮ್ಮಿ ಬರ್ತಿದೆ, ಅದ್ರ ಬಗ್ಗೆ ಏನಾದ್ರು ಚರ್ಚೆಗಳಾಯ್ತಾ? ನೀವೇನಾದ್ರೂ ಡಿಸ್ಕಷನ್ ಮಾಡಿದ್ರಾ ಆ ಇದ್ರ ಬಗ್ಗೆ?
ಇಲ್ಲ ಇಲ್ಲ, ಅದು ಅದ್ರ ಬಗ್ಗೆ ಯಾವ ಚರ್ಚೆನೂ ಆಗಿಲ್ಲ. ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ಸರಿಪಡಿಸ್ತಾರೆ, ಮುಖ್ಯಮಂತ್ರಿಗಳು ಸರಿಪಡಿಸ್ತಾರೆ ಅದನ್ನ.
ಓಕೆ, ಸೆಪ್ಟೆಂಬರ್ ಅಲ್ಲಿ ಕ್ರಾಂತಿ ಆಗುತ್ತೆ ಅಥವಾ ಸಿಎಂ ಬದಲಾವಣೆ ಆಗುತ್ತೆ, ಒಂದಷ್ಟು ಚರ್ಚೆಗಳಿದಾವೆ.
ಅದನ್ನ ನೀವು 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 ರಾಜಣ್ಣ ಅವ್ರ ರಾಜಣ್ಣ ಅವ್ರನ್ನ ಕೇಳ್ಬೇಕು ಅದನ್ನ.
ಅದ್ರ ಬಗ್ಗೆ ನಿಮ್ಮ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ, ನಿಮ್- ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ.
ನಮ್ಮ ಅಭಿಪ್ರಾಯ ಗೊತ್ತಿಲ್ಲ, ಎಲ್ಲ ನಾವು ಹೈಕಮಾಂಡ್ ಅಭಿಪ್ರಾಯಕ್ಕೆ ನಾವು ಬದ್ಧ.
ಇದಿಷ್ಟು ಮಾಗಡಿ ಶಾಸಕರಾದಂತಹ ಬಾಲಕೃಷ್ಣ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ ಟಿವಿ, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.